ನಮಸ್ತೆ ವೀಕ್ಷಕರೇ, ಕಳೆದ ದಿನ Bigboss Kannada ಸೀಸನ್ 11ರಲ್ಲಿ ಎಲಿಮಿನೇಟ್ ಆದ ಹಳೆಯ ಸ್ಪರ್ಧಿಗಳು ಆಗಮಿಸಿದ್ದರು. ಶಿಶಿರ್ ಶಾಸ್ತ್ರಿ, ಹಂಸ, ಯಮುನಾ ಶ್ರೀನಿಧಿ, ಅನುಷಾ ರೈ, ರಂಜಿತ್, ಗೋಲ್ಡ್ ಸುರೇಶ್, ಮಾನಸ ತುಕಾಲಿ ಹೀಗೆ ಒಟ್ಟು 7 ಜನ ಹಳೆಯ ಸ್ಪರ್ಧಿಗಳು ದೊಡ್ಡ ಮನೆಗೆ ಆಗಮಿಸಿ ದೊಡ್ಡ ದೊಡ್ಡ ಮಾತುಗಳನ್ನು ಆಡಿದ್ದಾರೆ. ಈ ಮಾತುಗಳನ್ನು ಕೇಳಿ ಕೆಲ Big boss ವೀಕ್ಷಕರ ಕಣ್ಣು ಕೆಂಪಾಗಿದೆ. ವಿಶೇಷವಾಗಿ ಹನುಮಂತನಿಗೆ ಹಳೆಯ ಸ್ಪರ್ಧಿಗಳು ಅವಮಾನ ಮಾಡಿದ್ದಾರೆ ಎನ್ನಲಾಗುತ್ತಿದೆ. ಹಾಗಾದರೆ ಯಾರು ಏನಂದರು? ಹನುಮಂತನಿಗೆ ಅವಮಾನ ಮಾಡಿದ್ದು ನಿಜಾನಾ? ಎಲ್ಲವನ್ನು ಕಂಪ್ಲೀಟ್ ಆಗಿ ತಿಳಿಯೋಣ. Big boss ಮನೆಗೆ ಆಗಮಿಸಿದ ಹಳೆಯ ಸ್ಪರ್ಧಿಗಳು ಸಿಕ್ಕಾಪಟ್ಟೆ ಸದ್ದು ಮಾಡಿದ್ದಾರೆ. ವಿಶೇಷವಾಗಿ ಗೋಲ್ಡ್ ಸುರೇಶ್ ಸಿಕ್ಕಾಪಟ್ಟೆ ಹವಾ ಸೃಷ್ಟಿಸಿದ್ದಾರೆ. ವಿಷಯ Hanumantha ಅವರಿಗೆ ಮಾನಸ ತುಕಾಲಿ ಹಾಗೂ ಶಿಶಿರ್ ಶಾಸ್ತ್ರಿ ಅವರು ಅವಮಾನ ಮಾಡಿದರು ಎಂದು ಹೇಳಲಾಗುತ್ತಿದೆ. Big boss ವೀಕ್ಷಕರಿಗೆ ಈ ರೀತಿ ಅನಿಸಿದ್ದು ಯಾಕೆ? Big boss ಮನೆಯಲ್ಲಿ ಏನಾಯಿತು? Big boss ಮನೆಗೆ ಆಗಮಿಸಿದ ಮಾನಸ ಹನುಮಂತು ಅವರಿಗೆ ನೀನು ನನ್ನ ಎಲ್ಲೋ ಇಡುತ್ತೇನೆ ಎಲ್ಲೋ ಇಡುತ್ತೇನೆ ಎಂದು ಹೇಳಿ Big boss ಇಂದ ಹೊರಗಡೆ ಇಟ್ಟು ಬಿಟ್ಟೆ ಎಂದು ಹೇಳುತ್ತಾರೆ. ಇದು ನಿಜವಾಗಲೂ ದೊಡ್ಡ ಮಟ್ಟದ ಹೇಳಿಕೆ. ಯಾಕಂದರೆ ಹನುಮಂತನಿಗೆ ದುರ್ಬುದ್ಧಿ ಇಲ್ಲ. ಇಂತಹ ಮಾತಿಗೆ Hanumantha ಸರಿ ಹೊಂದುವ ವ್ಯಕ್ತಿ ಕೂಡ ಅಲ್ಲ. ಈ ಒಂದು ಹೇಳಿಕೆ ಹನುಮಂತನ ಅಭಿಮಾನಿಗಳಿಗೆ ಬೇಸರ ತರಿಸಿದೆ. Hanumantha ಮುಗ್ಧ ಹಾಗೂ ಎಲ್ಲರ ಏಳಿಗೆ ಬಯಸುವಂತಹ ಹುಡುಗ. ಮಾನಸ ಅವರ ಈ ಹೇಳಿಕೆಯಿಂದ ಹನುಮಂತನಿಗೆ ಬೇಸರವಾಗಿದೆ. ಮಾನಸ ಅವರು ಈ ಮಾತನ್ನು ಗಂಭೀರವಾಗಿ ಹೇಳಿ ಅದನ್ನು ಕಾಮಿಡಿಯಾಗಿಸಲು ಪ್ರಯತ್ನ ಪಡುತ್ತಾರೆ. ಆದರೆ ಅದು ವರ್ಕೌಟ್ ಆಗಲ್ಲ. ಇದು ಹನುಮಂತನ ಅಭಿಮಾನಿಗಳ ಕೆಂಗಣ್ಣಿಗೆ ಗುರಿಯಾಗಿದೆ. ಇನ್ನು ಶಿಶಿರ್ ಶಾಸ್ತ್ರಿ ಕೂಡ ಮನೆಯಲ್ಲಿ ಯಾರದ್ದು ಇದು ಫಿನಾಲೆ ಟಿಕೆಟ್ ಎಂದು ಕೇಳಿ ಅದು ಹನುಮಂತಂದು ಎಂದು ಗೊತ್ತಾದಾಗ ತುಂಬಾ ಅಚ್ಚರಿ ಎಂಬಂತೆ ನಟಿಸುತ್ತಾರೆ. ಇವರು ಹೊರಗಡೆ Big boss ಎಪಿಸೋಡ್ ನೋಡೇ ಇಲ್ಲ ಅನ್ನೋ ತರ ಬಿಲ್ಡಪ್ ಕೊಡುತ್ತಾರೆ. Hanumantha ಫಿನಾಲೆಗೆ ಹೋಗಿದ್ದಾರೆ ಎಂದು ಇಡೀ ಕರ್ನಾಟಕಕ್ಕೆ ಗೊತ್ತಿದೆ. ಹೀಗಿರುವಾಗ ಶಿಶಿರ್ ಶಾಸ್ತ್ರಿಗೆ ಗೊತ್ತಿಲ್ವಾ ಎಂದು Big boss ವೀಕ್ಷಕರು ಪ್ರಶ್ನೆ ಮಾಡುತ್ತಿದ್ದಾರೆ. ಇಷ್ಟೊಂದು ಬಿಲ್ಡಪ್ ಬೇಡ ಆಗಿತ್ತು ಎಂದು ಹನುಮಂತನ ಅಭಿಮಾನಿಗಳು ಹೇಳುತ್ತಿದ್ದಾರೆ. ಜೊತೆಗೆ ಇದು ಶಿಶಿರ್ ಶಾಸ್ತ್ರಿ ಹನುಮಂತನಿಗೆ ಮಾಡಿದ ಅವಮಾನ ಎಂದು ಜನ ಮಾತನಾಡಿಕೊಳ್ಳುತ್ತಿದ್ದಾರೆ. ಯಾಕೆಂದರೆ Big boss ಮನೆಯಿಂದ ಹೊರ ಹೋಗಿರುವ ಪ್ರತಿಯೊಬ್ಬ ಸ್ಪರ್ಧಿಗಳು Big boss ಅನ್ನು ನೋಡುತ್ತಲೇ.